ಸಿಲೆಂಡರ್ ಬ್ಲಾಸ್ಟ್ ಆಗಿ ಗಾಯಗೊಂಡಿರುವವರ ಮನೆಗೆ ಭೇಟಿ ನೀಡಿದ ಶಾಸಕ ಜೆಟಿ ಪಾಟೀಲ. ಬೀಳಗಿ ನಗರದಲ್ಲಿ ಸಿಲಿಂಡರ್ ಸ್ಫೋಟಕದಲ್ಲಿ 7 ಜನ ಗಾಯಗೊಂಡಿದ್ದು, ಗಾಯಾಳು ಮನೆಗೆ ಭೇಟಿ ನೀಡಿ ಸಾಂತ್ವನ ಹೇಳಿ ಸರ್ಕಾರದಿಂದ ಪರಿಹಾರವನ್ನು ಒದಗಿಸುವ ವ್ಯವಸ್ಥೆ ಮಾಡುತ್ತೇನೆಂದು ಭರವಸೆ ನೀಡಿದರು. ಬಾಗಲಕೋಟೆಯ ಡಾಕ್ಟರ್ ಮಂಗಳ ಕುಮಾರೇಶ್ವರ ಆಸ್ಪತ್ರೆಯಲ್ಲಿ ಗಾಯಾಳುಗಳು ಚಿಕಿತ್ಸೆ ಪಡೆಯುತ್ತಿದ್ದು, ಆಸ್ಪತ್ರೆ ಸಿಬ್ಬಂದಿಗಳೊಂದಿಗೆ ನಾನು ಮಾತನಾಡಿದ್ದು, ಒಳ್ಳೆಯ ಚಿಕಿತ್ಸೆ ಕೊಡುವುದಾಗಿ ಭರವಸೆ ನೀಡಿದರು. ಮಹಿಳೆಯರು ಸಿಲಿಂಡರ್ ಗ್ಯಾಸ್ ನಿರ್ಲಕ್ಷ್ಯತನದಿಂದ ಬಳಸಬಾರದು, ಜಾಗರೂಕತೆಯಿಂದ ಬಳಸಬೇಕೆಂದು ಹೇಳಿದರು. ಗಾಯಾಳುಗಳ ಚಿಕಿತ್ಸೆಗೆ ಪಟ್ಟಣ ಪಂಚಾಯಿತಿ, ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡುತ್ತೇನೆ ಎಂದು ಹೇಳಿದರು. ಪರಿಹಾರ ನೀಡುವಲ್ಲಿ ಸರ್ಕಾರ ವಿಳಂಬ ಮಾಡಿದ್ದಲ್ಲಿ ನನ್ನ ಶಾಸಕ ನಿಧಿಯಿಂದ ಸಹಾಯ ಮಾಡುತ್ತೇನೆಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಹನುಮಂತ ಕಕಂಡಕಿ, ಕಾಳಗಿ ಶೆಟ್ಟರು, ಸಿದ್ದು ಸಾರವಾರಿ, ರಾಜು ಬುರ್ಜಿ, ಶಿವಾನಂದ ಮಾಧರ, ಸಂಗಪ್ಪನ ಕಂದಗಲ್, ಪಡಿಯಪ್ಪನ ಕರಿಗಾರ್, ಸುಹಾಸ್ ಮಿರಾಕಾರ್, ಬಸು ಗಂಜಾಳ, ಮುಸ್ತಾಕ್ ನಿಂಬಾಳ್ಕರ್, ಅನಿಲ್ ಗಚ್ಚಿನಮನಿ, ಪಾಂಡು ಮಂದಾಪುರ್, ಹಲವಾರು ಕಾಂಗ್ರೆಸ್ನ ಮುಖಂಡರು ಉಪಸ್ಥಿತರಿದ್ದರು. ರಿಯಾಜ್ ಉತ್ತಾರ್, Jk News Kannada, Bilagi.
ಸಮಾವೇಶ ಇದೆ, ಜಿಲ್ಲಾ ಮಂತ್ರಿಗಳು ಬರ್ತಾರೆ, ಎಲ್ಲ ಅಧಿಕಾರಿಗಳಿರ್ತಾರೆ. ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿ ಏನು ಸಹಾಯ ಮಾಡಬೇಕು ಅದನ್ನು ಸಹಾಯ ಮಾಡಿಸ್ತೀನಿ. ಅದನ್ನು ಸಹಾಯ ಆಗಲಿ ಆಗೋದಿಲ್ಲಪ್ಪ ಅಂದ್ರೆ ಈ ನಮ್ಮ MLA ಅನುದಾನದೊಳಗೆ ಏನು ಸಹಾಯ ಮಾಡೋಕ್ಕೆ ಸಾಧ್ಯತೆ ಅದನ್ನು ಮಾಡ್ತೀನಿ. ಆಮೇಲೆ ಈ ಘಟನೆ ಆದ ಕೂಡಲೇ ನನಗೆ ಫೋನ್ ಹಚ್ಚಿದರು. ಫೋನ್ ಹಚ್ಚಿದ ಕೂಡಲೇ ನಾನು ಇಮಿಡಿಯೇಟಾಗಿ ಕೆ ಕೆ ಇದಕ್ಕೆ ಕುಮಾರೇಶ್ವರ್ ಮಹೇಶ್ ಕಕ್ರಡ್ಡಿ ಅವರಿಗೆ, ಆಮೇಲೆ ಡಾಕ್ಟರ್ ಎಳಿಮಲೆ ಅವ್ರಿಗೆ ಮಾತಾಡಿ ಇವರಿಗೆಲ್ಲ ಏನು ಸೌಲಭ್ಯ ಕೊಡಿಸ್ಬೇಕು, ಜೊತೆಗೆ ಯಾವ ರೀತಿ ಟ್ರೀಟ್ಮೆಂಟ್ ಕೊಡಬೇಕು, ಅದನ್ನೆಲ್ಲ ವ್ಯವಸ್ಥೆ ನಾನು ಮಾಡಿದ್ದೇನೆ. ಅದೊಂದು ಸಮಾಧಾನ ಇದೆ. ನಾನು ಊರಲ್ಲಿ ಇದ್ದಿದ್ದಿಲ್ಲ. ಇದು ಘಟನೆ ಅಲಕ್ಷ್ಯತನದಿಂದ ಏನು ಮನೆಯೊಳಗಿದ್ದಂಥ ತಾಯಂದಿರು ಸರಿಯಾಗಿ ಮೊದಲೇದು ಕಾಳಜಿ ಮಾಡೋದಂದ್ರೆ ಈ ಗ್ಯಾಸ್ ಸಿಲಿಂಡ್ರದ್ದು ಅದು ಓಪನ್ ಇಡೋದು ಅಥವಾ ಲೀಕ್ ಅದು ಇದು ಬರಕತ್ತನ ಹಂಗೆ ಹೋಗೋದು, ಬೆಂಕಿ ಕಡ್ಡಿ ಕೊರಿಯೋದ್ರಿಂದ ಇವೆಲ್ಲ ಇಂಥವು ಘಟನೆ ಆಗ್ತವೆ. ಅದಕ್ಕೆ ಹೆಣ್ಮಕ್ಳು ಸ್ವಲ್ಪ ಹುಷಾರಾಗಿ ಇರಬೇಕು. ಇದಕ್ಕೆ ಸರ್ಕಾರದ ಸೌಲಭ್ಯ ಏನೈತೆ ನೋಡಿಕೊಂಡು ಸರ್ಕಾರದ ಸೌಲಭ್ಯ ಕೊಡಿಸ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಅಧಿಕಾರಿಗಳ ಜೊತೆ, ಜಿಲ್ಲಾಧಿಕಾರಿಗಳು ಹಾಗೂ ಈ ಪಟ್ಟಣ ಪಂಚಾಯಿತಿ ಅಧಿಕಾರಿ ಜೊತೆಗೆ ಮಾತಾಡಿ ಏನು ಕೊಡಿಸ್ಬೇಕು, ಏನು ಇವ್ರಿಗೆ ವೈದ್ಯಕೀಯ ಖರ್ಚು ವೆಚ್ಚಕ್ಕೆ ಏನು ಸಹಾಯ ಮಾಡಬೇಕು ಅದನ್ನು ಮಾಡೋದ್ರ ಜೊತೆಗೆ ಒಂದು ವೇಳೆ ಕೊಡೋದಿಲ್ಲಪ್ಪ ಅಂದ್ರೆ ನಾನು MLA ಅನುದಾನದೊಳಗೆ ಕೊಡ್ತೀನಿ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.